ಬ್ಯಾನರ್ ಹರಿದಿರೋದಕ್ಕೆ ಅಲ್ಲಿ ಏನಿದೆ, ಅಲ್ಲಿ ವಿಡಿಯೋ ಇದೆ, ವಿಡಿಯೋನಲ್ಲಿ ಯಾರು ಹರಿದಿದ್ದಾರೆ ಏನು ಅನ್ನೋದನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ಮೇಲೆ ಯಾರು ಹೇಳಿದ್ದಾರೆ, ಇಲ್ಲ ಕಾಂಗ್ರೆಸ್ ಅವ್ರು ಹೇಳಿದ್ದಾರೆ, ಬಿಜೆಪಿ ಹೇಳಿದ್ದಾರೆ, ಜೆ ಡಿ ಎಸ್ ಹೇಳಿದ್ದಾರೆ, ಇಲ್ಲ ಯಾರನ್ನು ವೈಯಕ್ತಿಕವಾಗಿ ಹೇಳಿ ಮಾಡಿಸಿದ್ದಾರೆ ಅನ್ನೋದನ್ನ ಪೊಲೀಸ್ ವಿಚಾರಣೆಯಲ್ಲಿ ಗೊತ್ತಾಗಬೇಕಾಗುತ್ತೆ. ಆ ಪೊಲೀಸ್ ವಿಚಾರಣೆ ಆಗೋದು ಮುಂಚೆನೇ ನಾವೇನೇನೋ ಹೇಳ್ಬಿಟ್ರೆ ಅದು ಸರಿ ಇರೋದಿಲ್ಲ. ಆ ಹುಡುಗರನ್ನ ಯಾರನ್ನ ಅರೆಸ್ಟ್ ಮಾಡಿದ್ರೆ ವಿಚಾರಣೆ ಮಾಡ್ತಾರೆ.
ನಿಮ್ಮ ಹಳೆ ಕ್ಷೇತ್ರ ಸರ್ ಅದು.
ಹೌದು, ಹಳೆ ಕ್ಷೇತ್ರ, ಹಳೆ ಕ್ಷೇತ್ರನೇ ಹೌದು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ವಿಚಾರಣೆ ವಿಚಾರಣೆ ಆದ್ಮೇಲೆ ನಾವು
ಹಳೆ ಕ್ಷೇತ್ರ ಅಲ್ಲ, ತವರು ಕ್ಷೇತ್ರ.
ಸಂಸದ ಸರ್, ಸಂಸದ ಅನಂತಕುಮಾರ್ ಹೆಗಡೆ ಅವರು ತಮ್ಮ ಸಿ ಎಂ ವಿರುದ್ಧ ಏಕವಚನದಲ್ಲೆಲ್ಲ ಮಾತಾಡ್ತಾ ಇದ್ದಾರೆ.
ಹೇಳ್ಬೇಕು ಅದ್ರ ಬಗ್ಗೆ, ಇವಾಗ ಹೇಳ್ಬಾರ್ದು.
ಅವ್ರ ಬಗ್ಗೆ
ಹೆಂಗೆ ಅಂದರೆ ಇದನ್ನ ನೋಡಿ, ಒಂದು ಊರಲ್ಲಿ ಎರಡು ಗೂಳಿ ಇರ್ತವೆ, ಗೂಳಿಗಳಿರ್ತವೆ, ನಾವು ಕರುಗಳು, ಗೂಳಿಗಳು ಗೂಳಿಗಳು ತುಂಬ್ಕೊಳ್ತವೆ, ಯಾವುದಕ್ಕೂ ಒಂದಕ್ಕೂ ಕೊಂಬು ಮುರಿದೋಗುತ್ತೆ, ಹೋಗುತ್ತೆ ವಾಪಸ್. ನಾವ್ಯಾಕೆ ಕರುಗಳಿಗೆ ಯಾಕೆ ಬೇಕಲ್ಲಿ ಹೋಗಿ?
ಅಲ್ಲ, ಏಕವಚನದಲ್ಲಿ ಮಾತಾಡೋವಂಥದ್ದು
ಏನೋ ದೊಡ್ಡವ್ರು ದೊಡ್ಡವ್ರು ಮಾತಾಡ್ಕೊಳ್ಳಿ ಬಿಟ್ಟು, ನಮಗೆ ಬೇಡ ಅಷ್ಟೇ ಅಲ್ವಾ?
ಮಾತಾಡ್
Right, okay, thank you sir.
Thank you, thank you, thank you, thank you.
Rajendra ಅವರು ಅವಾಗ್ಲೇ ಹೇಳಿದ್ರು. ಜನ
ಬ್ಯಾನರ್ ಹರಿದಿರೋದಕ್ಕೆ ಅಲ್ಲಿ ಏನಿದೆ, ಅಲ್ಲಿ ವಿಡಿಯೋ ಇದೆ, ವಿಡಿಯೋನಲ್ಲಿ ಯಾರು ಹರಿದಿದ್ದಾರೆ ಏನು ಅನ್ನೋದನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ಮೇಲೆ ಯಾರು ಹೇಳಿದ್ದಾರೆ, ಇಲ್ಲ ಕಾಂಗ್ರೆಸ್ ಅವ್ರು ಹೇಳಿದ್ದಾರೆ, ಬಿಜೆಪಿ ಹೇಳಿದ್ದಾರೆ, ಜೆ ಡಿ ಎಸ್ ಹೇಳಿದ್ದಾರೆ, ಇಲ್ಲ ಯಾರನ್ನು ವೈಯಕ್ತಿಕವಾಗಿ ಹೇಳಿ ಮಾಡಿಸಿದ್ದಾರೆ ಅನ್ನೋದನ್ನ ಪೊಲೀಸ್ ವಿಚಾರಣೆಯಲ್ಲಿ ಗೊತ್ತಾಗಬೇಕಾಗುತ್ತೆ. ಆ ಪೊಲೀಸ್ ವಿಚಾರಣೆ ಆಗೋದು ಮುಂಚೆನೇ ನಾವೇನೇನೋ ಹೇಳ್ಬಿಟ್ರೆ ಅದು ಸರಿ ಇರೋದಿಲ್ಲ. ಆ ಹುಡುಗರನ್ನ ಯಾರನ್ನ ಅರೆಸ್ಟ್ ಮಾಡಿದ್ರೆ ವಿಚಾರಣೆ ಮಾಡ್ತಾರೆ.
ನಿಮ್ಮ ಹಳೆ ಕ್ಷೇತ್ರ ಸರ್ ಅದು.
ಹೌದು, ಹಳೆ ಕ್ಷೇತ್ರ, ಹಳೆ ಕ್ಷೇತ್ರನೇ ಹೌದು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ವಿಚಾರಣೆ ವಿಚಾರಣೆ ಆದ್ಮೇಲೆ ನಾವು
ಹಳೆ ಕ್ಷೇತ್ರ ಅಲ್ಲ, ತವರು ಕ್ಷೇತ್ರ.
ಸಂಸದ ಸರ್, ಸಂಸದ ಅನಂತಕುಮಾರ್ ಹೆಗಡೆ ಅವರು ತಮ್ಮ ಸಿ ಎಂ ವಿರುದ್ಧ ಏಕವಚನದಲ್ಲೆಲ್ಲ ಮಾತಾಡ್ತಾ ಇದ್ದಾರೆ.
ಹೇಳ್ಬೇಕು ಅದ್ರ ಬಗ್ಗೆ, ಇವಾಗ ಹೇಳ್ಬಾರ್ದು.
ಅವ್ರ ಬಗ್ಗೆ
ಹೆಂಗೆ ಅಂದರೆ ಇದನ್ನ ನೋಡಿ, ಒಂದು ಊರಲ್ಲಿ ಎರಡು ಗೂಳಿ ಇರ್ತವೆ, ಗೂಳಿಗಳಿರ್ತವೆ, ನಾವು ಕರುಗಳು, ಗೂಳಿಗಳು ಗೂಳಿಗಳು ತುಂಬ್ಕೊಳ್ತವೆ, ಯಾವುದಕ್ಕೂ ಒಂದಕ್ಕೂ ಕೊಂಬು ಮುರಿದೋಗುತ್ತೆ, ಹೋಗುತ್ತೆ ವಾಪಸ್. ನಾವ್ಯಾಕೆ ಕರುಗಳಿಗೆ ಯಾಕೆ ಬೇಕಲ್ಲಿ ಹೋಗಿ?
ಅಲ್ಲ, ಏಕವಚನದಲ್ಲಿ ಮಾತಾಡೋವಂಥದ್ದು
ಏನೋ ದೊಡ್ಡವ್ರು ದೊಡ್ಡವ್ರು ಮಾತಾಡ್ಕೊಳ್ಳಿ ಬಿಟ್ಟು, ನಮಗೆ ಬೇಡ ಅಷ್ಟೇ ಅಲ್ವಾ?
ಮಾತಾಡ್.
Right, okay, thank you sir.
Thank you, thank you, thank you, thank you.
Rajendra ಅವರು ಅವಾಗ್ಲೇ ಹೇಳಿದ್ರು. ಜನ.